ಹಾಯ್ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಅಮ್ಮನವ್ರಿಗೆ ಮಡ್ಲಕ್ಕಿ ತುಂಬ್ತೀವಿ. ಅಂದರೆ ಸೀರೆ ಆಗಿರ್ಬೋದು, ಬ್ಲೌಸ್ ಪೀಸ್ ಆಗಿರ್ಬೋದು, ಎಲ್ಲ ಫುಲ್ಲು ಡೀಟೇಲಾಗಿ ನಾನು ನಿಮಗೆ ಸಂಕ್ಷಿಪ್ತವಾಗಿ ಇವತ್ತು ಹೇಳ್ತಾ ಇದ್ದೀನಿ. ಎಲ್ಲೂ ವೀಡಿಯೋ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ವಾಚ್ ಮಾಡಿ, ನಿಮಗೂ ಗೊತ್ತಾಗುತ್ತೆ. ಅದಕ್ಕೆ ನಾನೊಂದು ತಾಮ್ರ ತಟ್ಟೆ, ಹೊಸ ತಾಮ್ರ ತಟ್ಟೆ ಆಗಿರ್ಬೋದು ಅಥವಾ ತಾಮ್ರ ಇಲ್ಲ ಅಂದರೆ ಸ್ಟೀಲ್ ತಟ್ಟೆ ಆದರೂ ತೊಗೊಳ್ಬೋದು. ಅದಕ್ಕೆ ನಾನು ಐದು ಬಟ್ಲಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ಅಂದರೆ ಒಂದು ಕೆ ಜಿ ಹಾಕ್ತಾರೆ, ಓಕೆನಾ? ಅದು ಬಿಟ್ಟರೆ ಐದು ಬಟ್ಲು, ಒಂಬತ್ತು ಬಟ್ಲು, ಯಾವುದಾದ್ರೂ ಒಂದು ಬಟ್ಲಲ್ಲಿ, ಇದು ರೇಷನ್ ಅಕ್ಕಿ ಆದರೂ ಆಗಿರ್ಬೋದು, ನಾವು ದಿನ ಊಟ ಮಾಡ್ತೀವಲ್ಲ ಸೋನಾ ಮಸೂರಿ ಅಕ್ಕಿ, ಅದಾದರೂ ತೊಗೊಳ್ಬೋದು. ಯಾವುದಾದ್ರೂ ಪರವಾಗಿಲ್ಲ, ರೇಷನ್ ಅಕ್ಕಿನೂ ಹಾಕ್ಬೋದು, ಓಕೆನಾ? ಇದಕ್ಕೆ ನಾವು ಕೆಲವರು ಸೀರೆ ಇಡ್ತಾರೆ, ಕೆಲವರು ಸೀರೆ ಇಡ್ತಾರೆ ಅಥವಾ ಕೆಲವರು ಬ್ಲೌಸ್ ಪೀಸು ಇಡ್ತಾರೆ. ಇದಕ್ಕೆ ನಾನು ಸೀರೆ ಇಡ್ತಾ ಇದ್ದೀನಿ. ಸೀರೆ, ಹೊಸ ಸೀರೆ, ಅದಕ್ಕೆ ಬ್ಲೌಸ್ ಕಟ್ ಮಾಡಿರಬಾರ್ದು. ಎಕ್ಸ್ಟ್ರಾ ಒಂದು ಇದಿಟ್ಟಿದ್ದೀನಿ ಬ್ಲೌಸ್ ಪೀಸ್ ಇದಕ್ಕೆ. ಅದಕ್ಕೆ ಗೆಜ್ಜೆ ವಸ್ತ್ರ, ಒಂದು ತೆಂಗಿನಕಾಯಿ, ತೆಂಗಿನಕಾಯಲ್ಲಿ ಸಂತಾನ ಲಕ್ಷ್ಮಿ ಇರ್ತಾಳೆ ಅಂತ ಹೇಳ್ತಾರೆ. ಮತ್ತು ಬಾಳೆಹಣ್ಣಲ್ಲಿ ಜ್ಞಾನಲಕ್ಷ್ಮಿ ಇರ್ತಾರೆ ಅಂತ ಹೇಳ್ತಾರೆ. ಮತ್ತು ಗೆಜ್ಜೆ ವಸ್ತ್ರ ಒಂದು ಇಟ್ಟಿದ್ದೀನಿ. ಇಲ್ಲಿ ನಾವು ಗೌರಿ ಸಾಮಾನು ಅಂತ ಹೇಳ್ತೀವಿ. ಕಾಡಿಗೆ, ಬಾಚೆಹಣ್ಣಿಗೆ ಎಲ್ಲ ಇರುತ್ತೆ. ಕಾಡಿಗೆಯಲ್ಲಿ ಲಜ್ಜಾಲಕ್ಷ್ಮಿ ಇರ್ತಾಳೆ ಅಂತ ಹೇಳ್ತಾರೆ. ನಾವು ಇಡೋವಂಥ ಬಳೆಯಲ್ಲಿ ಸರಸ್ವತಿ ಇರ್ತಾಳೆ ಅಂತ ಹೇಳ್ತಾರೆ. ಮತ್ತು ಸೀರೆ ಮತ್ತು ಬ್ಲೌಸ್ ಪೀಸಲ್ಲಿ ವಸ್ತ್ರಲಕ್ಷ್ಮಿ ಇರ್ತಾರೆ ಅಂತ ಹೇಳ್ತಾರೆ. ಐದು ಅಥವಾ ಒಂಬತ್ತು ವೀಳ್ಯದೆಲೆ ಇಡ್ಬೋದು. ಅದಕ್ಕೆ ನಾನು ಇಲ್ಲಿ ಮೂರು ಬಟ್ಲಟ್ಕೆ ಇಡ್ತಾ ಇದ್ದೀನಿ. ಮೂರು ಬಟ್ಲಟ್ಕೆ ಇಡೋದ್ರಿಂದ ನಮಗೆ ಆಯುಸ್ಸು, ಯಶಸ್ಸು, ಕೀರ್ತಿ ಮತ್ತು ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋದು ಒಂದು ವಾಡಿಕೆ ಇದೆ. ಅರ್ಶಿನ ಕುಂಕುಮ ಎಲ್ಲ ಇಡ್ತಿದ್ದೀವಿ. ಮತ್ತು ಇಲ್ಲಿ ಕೊಬ್ಬರಿ ಬಟ್ಲು, ವೀಳ್ಯದೆಲೆಯಲ್ಲಿ ಧನಲಕ್ಷ್ಮಿ ಇದ್ದಾರೆ ಅಂತ ಹೇಳ್ತಾರೆ. ಮತ್ತು ನಾವು ಕೊಬ್ಬರಿ ಬಟ್ಲು ಮತ್ತು ಹುರ್ಗಡ್ಲೆ, ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ತೀವಿ. ಬಾದಾಮಿ ಆಗಲಿ, ಗೋಡಂಬಿ ಆಗಲಿ, ಖರ್ಜೂರ ಆದರೆ ಹಾಕ್ತೀವಿ. ಯಾಕೆ ಹಾಕ್ತೀವಿ ಅಂದರೆ ಕೊಬ್ಬರಿ ಬಟ್ಲು ಬಂದು ಅಮ್ಮನ ಮಡ್ಲು ಅಂತ ಹೇಳ್ತೀವಿ. ಅದನ್ನು ಆ ಮಡ್ಲನ್ನು ತುಂಬಿಸ್ತಾ ಇದ್ದೀವಿ ನಾವು, ಯಾವುದು ಡ್ರೈ ಫ್ರೂಟ್ಸಿಂದ ಆಗಿರ್ಬೋದು, ಖರ್ಜೂರದಿಂದ ಆಗಿರ್ಬೋದು. ಅಮ್ಮನ ಮಡ್ಲನ್ನು ಖಾಲಿ ಬಿಡಬಾರ್ದು ಅಂತ ಹೇಳ್ತಾರೆ, ವಾಡಿಕೆ ಇದೆ. ಅದಕ್ಕೆ ನಾನು ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಖರ್ಜೂರ, ಗಟ್ಟಿ ಖರ್ಜೂರ ತೊಗೊಳ್ಬೇಕು, ಮೆತ್ತಗಿರೋ ಖರ್ಜೂರ ಅಲ್ಲ. ಇದಕ್ಕೆ ಸ್ವಲ್ಪ ನಾನಿಲ್ಲಿ ಡೈರಿ ಹೂವು ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಮಲ್ಲಿಗೆ ಹೂವು ತೊಗೊಂಡಿದ್ದೀನಿ ಮತ್ತು ಪನ್ನೀರ್ ರೋಸಸ್ಸು ತೊಗೊಂಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇಷ್ಟು ಮಡ್ಲಕ್ಕಿನ ನಾನು ನಮ್ಮ ಮನೆ ಹತ್ರ ನಾಗವಲ್ಲಿ ಅಮ್ಮ ಇದೆ, ಅಮ್ಮನಿಗೆ ಮಡ್ಲಕ್ಕಿ ತುಂಬಿಸಿದ್ದೀನಿ. ಇವತ್ತೇ ತೊಗೊಂಡೋಗಿ ಕೊಟ್ಟಿದ್ದೀನಿ. ಯಾಕಂದರೆ ನಾಳೆ ಹಬ್ಬ ಇರೋದ್ರಿಂದ ಬೆಳಗ್ಗೆನೇ ಅಭಿಷೇಕ ಮಾಡಿಬಿಟ್ಟು ಪಂಚಾಮೃತ ಅಭಿಷೇಕ ಮಾಡಿ ಅಮ್ಮನಿಗೆ ಸೀರೆ ಉಡಿಸ್ತಾರೆ. ಅದರದ್ದು ವೀಡಿಯೋ ನಾಳೆ ಡೆಫಿನೆಟಾಗಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಫುಲ್ ವೀಡಿಯೋ ವಾಚ್ ಮಾಡಿ ಅಂತ ಹೋಗಿ ಬರಲ್ಲ. ನಮಸ್ತೆ.